Audio Jungle.
ಕ್ಷುಲ್ಲಕ ಕಾರಣಕ್ಕೆ ತಾಯಿ ಮಗ ಇಬ್ಬರು ಸೇರಿಕೊಂಡು ನರಸಮ್ಮ ಎಂಬ ಮಹಿಳೆಯ ಮೇಲೆ ಮನಸ್ಸೋ ಇಚ್ಛೆ ಥಳಿಸಿ ಹಲ್ಲೆಯನ್ನ ಮಾಡಿ ಜಾತಿ ನಿಂದನೆಯನ್ನ ಮಾಡಿರುವಂತಹ ಘಟನೆ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಈ ಕುರಿತು ವರದಿ ಇಲ್ಲಿದೆ ನೋಡಿ.
రుమ్లాడి తరుములాడి కొట్టేకొస్తారు సార్. మాకు ఏడికి పోయే ఇదే లేదు సార్. మేము కన్నా సార్, మేము బతకను, మాకు బతికేది ఇదే లేదా సార్.
ಕ್ಷುಲ್ಲಕ ಕಾರಣಕ್ಕೆ ತಾಯಿ ಮಗನಿಂದ ಮಹಿಳೆಯೋರ್ವಳ ಮೇಲೆ ಮಾರಣಾಂತಿಕ ಹಲ್ಲೆ, ಜಮೀನಿನಲ್ಲಿ ಮೇಕೆ ಮೇಯಿಸಿದ್ದಕ್ಕೆ ಹಲ್ಲೆ ಮಾಡಿ ಜಾತಿ ನಿಂದನೆ ಪ್ರಕರಣ ದಾಖಲು. ಬಟ್ಲಹಳ್ಳಿ ಠಾಣಾ ವ್ಯಾಪ್ತಿಯ ಗುಂತುರುಗಡ್ಡ ಗ್ರಾಮದ ನರಸಮ್ಮ ಎಂಬುವವರ ಮೇಲೆ ಇದೇ ಗ್ರಾಮದ ಶೋಭಮ್ಮ ಮತ್ತು ಅವರ ಮಗ ಶಿವ ಎಂಬುವವರು ಹಲ್ಲೆ ಮಾಡಿರುವುದಾಗಿ ಪ್ರಕರಣ ದಾಖಲಾಗಿದೆ. ಪ್ರತಿದಿನ ನಾನು ಮತ್ತು ನನ್ನ ಗಂಡ ಕುರಿ ಮತ್ತು ಮೇಕೆಗಳನ್ನ ಮೇಯಿಸಲು ಹೋಗುತ್ತಿರುತ್ತೇವೆ. ಆದರೆ ಎಂದಿನಂತೆ ಮಂಗಳವಾರ ಬೆಳಿಗ್ಗೆ 11 ಗಂಟೆಗೆ ಕುರಿ ಮತ್ತು ಮೇಕೆಗಳನ್ನ ಮೇಯಿಸಲು ಹೊರಟಿದ್ದ ವೇಳೆ ಶೋಭಮ್ಮ ಅವರ ಜಮೀನಿಗೆ 2-3 ಕುರಿಗಳು ಮೇಯಲು ಹೋದಾಗ ಸ್ಥಳದಲ್ಲೇ ಇದ್ದ ಶೋಭಮ್ಮ ಮತ್ತು ಅವರ ಮಗ ಶಿವ ಇಬ್ಬರು ತನ್ನನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜಾತಿ ನಿಂದನೆ ಮಾಡಿ ರಕ್ತ ಬರುವ ರೀತಿ ಹಲ್ಲೆ ಮಾಡಿ ಪ್ರಾಣ ಬೆದರಿಕೆ ಹಾಕಿ ಅವರು ಮನಬಂದಂತೆ ಥಳಿಸಿ ರಕ್ತ ಸೋರುತ್ತಿದ್ದರೂ ಬಿಡದೆ ನನ್ನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದು, ನಾನು ಭಯದಲ್ಲಿ ಸ್ವಲ್ಪ ದೂರದಲ್ಲಿ ಇದ್ದ ನನ್ನ ಗಂಡ ಹನುಮಂತಪ್ಪ ಅವರ ಬಳಿ ಓಡಿ ಹೋದಾಗ ನನ್ನ ಗಂಡನ ಮೇಲೆಯೂ ಮನಸ್ಸು ಇಚ್ಛೆ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಗಾಯಾಳು ನರಸಮ್ಮ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಇನ್ನು ಈ ಕೂಡಲೇ ಶೋಭಮ್ಮ ಮತ್ತು ಮಗನ ಮೇಲೆ ಪೊಲೀಸ್ ಇಲಾಖೆ ಪ್ರಕರಣ ದಾಖಲು ಮಾಡಿರುತ್ತದೆ. ನರಸಮ್ಮ ಕಾನೂನು ಕ್ರಮ ಜರುಗಿಸಿ ನಮಗೆ ನ್ಯಾಯ ಕೊಡಿಸಬೇಕು ಎಂದು ಕೋರಿದ್ದಾರೆ.
అలా ఆడే ఉండాల మా జమీన్లోకి ఆడగాని మెదలకూడదురా, ఏ రావద్దు నువ్వు ఒక దినం కదేం రా నిన్ను చెప్పిండేది, మా జమీన్లోకి ఆడగాని మెదలకూడదు, మా జమీన్లోకి రాకూడదు అంటే రాకూడదు, ఒకనాడు కదేం రా నిన్ను చెప్పులా కొట్టేది, ఒకనాడు కదేమే లంజా నిన్ను చెప్పులా కొట్టేది, ఎంత నీకు ధైర్యం మా దాంట్లోకి మళ్ళీ వచ్చిండవు అని చెప్పి తరుములాడి తరుములాడి కొడతారు సార్. మాకేమీ లేదేం సార్, బతికేం ఆధారం మాకు ఏడికి పోయినా ఉండేది వాళ్ళే ఆక్రమించుకున్నా కూడా మేము చెరువుల్లో బీళ్ళ పైన కూడా మా మీద నిందలు మోస్తారు సార్. మేము మేపుకున్న ఉన్నా కూడా ఊరికే మా పైన అంతా నిందలు వేసుకున్నారు. కొట్టి పెట్టుకొస్తారు సార్ కేసులు పెట్టుకొని.
మీరు సన్నోళ్ళు మా జమీన్లకు రాకూడదు, మీరు ఆడుండాలా ఆడే ఉండాలా, మా జమీన్లకు రాకూడదు అంటే రాకూడదు, మీరు సన్నోళ్ళు మా భూముల్లోకి ఆడే కానీ మెదలకూడదు.
ఇంకా ఆ రక్తం కాలు చూసి నేనేం మాట్లాడదు, మీరు కొట్టాలనే చంపేయండి రా, చంపేయండి, మీరు ఏం చేస్తారు చేయండి, చంపేయండి రా నేనా అనేపాటికే ఏ నా బట్ట ఈడేసా వాడు ఈడేసే పట్టుకోవాలి చూడు, ఈ తావేసింది తలకాయ ఇప్పుడు బుర్ర ఎంత చూడు ఎంతలా ఉంది, ఎంతలా ఉంది.
ఈ షర్ట్ అంతా ఫుల్ బ్లడ్ సార్. ఈ షర్ట్కి అంతా నేను షర్ట్
ఈడు గేటు ఈ తావే గేట్ వేసింది చూడు, కరుడు కట్టిపోయింది ఇట్లా భుజం మీద.
గంగగట్లో.
కానీ అప్పుడు కూడా నేనేం మాట్లాడి నువ్వు ఇంకే కొట్టాలంటే కొట్టి కొట్టి పండు పెట్టారు, నేను మాట్లాడలేదు.
Bagepalli ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ನ ಕಚೇರಿಯಲ್ಲಿ ನಿಕಟಪೂರ್ವ ಅಧ್ಯಕ್ಷರಾದಂತಹ ಡಿಎನ್ ಕೃಷ್ಣಾರೆಡ್ಡಿ ಅವರು ನೂತನ ಅಧ್ಯಕ್ಷರಾದಂತಹ ಡಾಕ್ಟರ್ ಚಿನ್ನ ಕೈವಾರಮಯ್ಯ ಅವರಿಗೆ ಅಧಿಕಾರವನ್ನು ಹಸ್ತಾಂತರ ಮಾಡುವ ಸಭೆಯನ್ನ ಹಮ್ಮಿಕೊಂಡಿದ್ದರು. ತಾಲೂಕು ಕಸಬಾ ಅಧ್ಯಕ್ಷರಾಗಿ ಡಾಕ್ಟರ್ ಚನ್ನ ಕೈವಾರಮಯ್ಯ ಅಧಿಕಾರ ಸ್ವೀಕಾರ. ತಾಲೂಕು ಕಸಬಾ ಪರಿಷತ್ನ ನೂತನ ಅಧ್ಯಕ್ಷ ಡಾಕ್ಟರ್ ಚನ್ನ ಕೈವಾರಮಯ್ಯ ಮಾತನಾಡಿ, ಆಂಧ್ರಪ್ರದೇಶದ ಗಡಿ ತಾಲೂಕಿನಲ್ಲಿ ಹೆಚ್ಚು ತೆಲುಗು ಮಾತನಾಡುವವರಿದ್ದಾರೆ. ಕನ್ನಡ ವ್ಯವಹಾರಿಕ ಭಾಷೆಯಾಗಿದೆ. ಕನ್ನಡ ಭಾಷೆ, ಸಾಹಿತ್ಯ, ಮಹನೀಯರ, ಸಂತರ, ಕವಿಗಳ, ಸಾಹಿತಿಗಳ ಪರಿಚಯಕ್ಕಾಗಿ ಪ್ರತಿ ತಿಂಗಳು ಶಾಲಾ ಕಾಲೇಜುಗಳಲ್ಲಿ ಹುಣ್ಣಿ ಹಾಡು ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿ ಕನ್ನಡ ಮನಸ್ಸುಗಳು ನನಗೆ ಮಾರ್ಗದರ್ಶನ, ಸಲಹೆ ನೀಡಬೇಕು. ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸದೊಂದಿಗೆ ಮುನ್ನಡೆಯುತ್ತೇನೆ. ನನ್ನ ಅವಧಿಯಲ್ಲಿ ಉತ್ತಮ ಕಾರ್ಯಕ್ರಮಗಳನ್ನು ಸಂಘಟಿಸಲು ಪ್ರಯತ್ನ ಮಾಡುತ್ತೇನೆ ಎಂದು ಭರವಸೆ ನೀಡಿದ್ದಾರೆ. ಸಭೆಯಲ್ಲಿ ಕನ್ನಡ, ದಲಿತ, ಪ್ರಗತಿಪರ ಸಂಘಟನೆಗಳ ಮುಖಂಡರು ಪರಿಷತ್ನ ನೂತನ ಅಧ್ಯಕ್ಷ ಡಾಕ್ಟರ್ ಚೆನ್ನ ಕೈವಾರಮಯ್ಯ ಅವರನ್ನ ಸನ್ಮಾನಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ AG Sudhakar, MP Munivenkatappa, Mohammed S Noorulla, Banalapalli Srinivas, N Shivappa, AV Poojappa, R Hanumanthareddy, Venkatashivareddy, HS Subrahmanyam, MN Raghuramareddy, Billur Nagaraju, KN Harish, PG Shivashankarachari, Nagaraju, Anjanappa, HM Manjunath, Sujathamma, Padmavathi, V Sukanya, Radhamani, Jyothi, Kotappa, Jeevika, Narayanaswamy, Chandre Nayak, D Palya, Narasimhamurthy D Palya ಹಾಗೂ ಕಸ್ಬಾ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. Chintamani ನಗರದ ಹೃದಯ ಭಾಗದಲ್ಲಿ ಇರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕಳೆದ 6 ತಿಂಗಳಿನಿಂದ ಕೊಳಕು ಬಟ್ಟೆಯನ್ನ ಸುತ್ತಿದ್ದಾರೆ ಎಂದು ಹೋರಾಟಗಳನ್ನ ಮಾಡುತ್ತಾ ಇದ್ದರೂ ಸಹ ತಾಲೂಕು ಆಡಳಿತದ ಅಧಿಕಾರಿಗಳು ಕ್ಯಾರೆ ಅನ್ನುತ್ತಿಲ್ಲ ಎಂದು ಇಂದು ವಿಧಾನಸೌಧ ಚಲೋ ಕಾಲ್ನಡಿಗೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಇದಕ್ಕೆ ದಲಿತ ಪರ ಸಂಘಟನೆಗಳು ಹಾಗೂ ಹಿಂದುಳಿದ ಪ್ರಗತಿಪರ ಸಂಘಟನೆಗಳ ಒಕ್ಕೂಟಗಳು ಭಾಗವಹಿಸಿದ್ರು. ಅಂಬೇಡ್ಕರ್ ಪುತ್ಥಳಿ ವಿವಾದ, ಪಾದಯಾತ್ರೆಗೆ ಸಾಥ್ ನೀಡಿದ ಮಾಜಿ ಸಂಸದರು ಹಾಗೂ ಶಾಸಕರು. ಪಾದಯಾತ್ರೆಗೆ ವಿವಿಧ ಸಂಘಟನೆಗಳ ಬೆಂಬಲ.
ಅಂಬೇಡ್ಕರ್ ವಿರೋಧಿ ಸುಧಾಕರ್ಗೆ, ಅಂಬೇಡ್ಕರ್ ವಿರೋಧಿ ಮಿನಿಸ್ಟರ್ ಸುಧಾಕರ್ಗೆ, ಅಂಬೇಡ್ಕರ್ ವಿರೋಧಿ ಸುಧಾಕರ್ಗೆ.
ನಗರದ ಅಂಬೇಡ್ಕರ್ ಭವನದಿಂದ ಆರಂಭಗೊಂಡ ಪಾದಯಾತ್ರೆ ನಗರದ ಪ್ರಮುಖ ರಸ್ತೆಗಳಿಂದ ಬೆಂಗಳೂರಿನ ಕಡಪ ರಸ್ತೆ ತೆರಳಿತು. ಇದೇ ವೇಳೆ ಮಾತನಾಡಿದ ಮಾಜಿ ಸಚಿವ ಎನ್ ಮಹೇಶ್, ಪಾದಯಾತ್ರೆ ಮಾಡುತ್ತಿದ್ದರು. ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾಗಿದ್ದ ಪೊಲೀಸ್ ಹಾಗೂ ಜಿಲ್ಲಾಡಳಿತ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಗರಂ ಆಗಿದ್ದಾರೆ. ಪಾದಯಾತ್ರೆಗೆ ಸಾಥ್ ನೀಡಲು Kolar ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರಾದ ಎಸ್ ಮುನಿಸ್ವಾಮಿ, ಮಾಜಿ ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿ, ಮಾಜಿ ಶಿಕ್ಷಣ ಸಚಿವರಾದ ಎನ್ ಮಹೇಶ್ ಆಗಮಿಸಿದ್ದು ಹೆಜ್ಜೆಗೆ ಹೆಜ್ಜೆ ಹಾಕಿ ಕಾಲ್ನಡಿಗೆ ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ವರದಿ ಗಿರೀಶ್, Nandi TV, Chintamani.
ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಸಚಿವರು ಬೂಟ್ ಕೂತಿರುವ ಆಡಳಿತಕ್ಕೆ ಧಿಕ್ಕಾರ. ಬೇಕೇ ಬೇಕು.
ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದವರು ಹೋಗ್ಲಿ, ದಲಿತರು ತಾನೆ ನಡ್ಕೊಂಡು ಹೋಗ್ಲಿ ಅಂತ ಬಿಟ್ಬಿಟ್ಟಿದ್ದೀರಾ ನೀವು. ಹೇಳಿ ಮಾಧ್ಯಮದವ್ರು ಯಾರಾದ್ರೂ ಒಂದು ಕ್ಲಿಪ್ಪಿಂಗ್ ಮಾಡಿ ಕಳಿಸ್ರಿ ಅವನಿಗೆ, ಎಸ್ಪಿಗೆ. Useless fellows. ಬಂಧುಗಳೇ,
5 ನಿಮಿಷ ಕೆಲಸ, 5 ನಿಮಿಷ ಕೆಲಸ. ನೀವು ಯಾಕಪ್ಪ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಬನ್ನಿ ನನ್ನ ಜೊತೆಯಲ್ಲಿ ಅಂತ ಹೇಳಿ ನೀವು ಅವ್ರನ್ನೆಲ್ಲರನ್ನು ಕರ್ಕೊಂಡೋಗಿ ಆ ಬಟ್ಟೆಯನ್ನ ತೆಗೆಸಿ ನೀವು ಒಂದು ಗಾರ್ಲ್ಯಾಂಡ್ ಮಾಡಿ ಬಂದಿದ್ರೆ ನಿಜವಾಗ್ಲೂ ಕೂಡ ಈ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಹೆಸರು ಮೇಲ್ನೋಟಕ್ಕೆ ಮೇಲೆ ಬರ್ತಾ ಇತ್ತು. ಆದ್ರೆ ನೀವು ಆ ಕೆಲಸ ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ ಅನ್ನುವಂಥದ್ದು ಈ ತಾಲೂಕಿನಲ್ಲಿರ್ತಕ್ಕಂಥ ಜನರಿಗೆ ಗೊತ್ತಿದೆ. 1939ರಲ್ಲಿ ಮಕ್ಕಳಿಗಾಗಿ ಶಾಲೆ ಆ ಜಾಗವನ್ನ ರಿಸರ್ವ್ ಮಾಡಿದ್ದಾರೆ. ಇವ್ರೇನ್ ಮಾಡಿದ್ದಾರೆ, ಅದೊಂದು 2.5 ಎಕರೆಯಲ್ಲಿ ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ, ಬಾಡಿಗೆ ಬರ್ತಾ ಇದೆ, ಬಾಡಿಗೆ ತಿಂತಾ ಇದ್ದಾರೆ. ಅಲ್ಲಿ ಆ ಪ್ರತಿಮೆಯನ್ನು ಏನಾದ್ರೂ ತೆರವುಗೊಳಿಸಿದ್ರೆ ನಮ್ಗೆ ಕಷ್ಟ ಆಗ್ತದೆ, ಹಾಗಾಗಿ ತೆರವುಗೊಳಿಸಬೇಕು ಅನ್ನುವಂತ ಉದ್ದೇಶವನ್ನ ಇಟ್ಕೊಂಡು ಅವರು ಆ ಕೊಳಕು ಬಟ್ಟೆಯನ್ನ ತೆಗೆಸ್ಲಿಲ್ಲ. ಮತ್ತೆ ಸಂಧಾನ ಕಳಿಸಿದ್ರು. ಸಂಧಾನದಲ್ಲಿ ಇವರಿಗೆ ಆ ಸಂಘಟನೆಗಳಿಗೆಲ್ಲರಿಗೂ ಕೂಡ ಮೋಸ ಆಯ್ತು, ಸುಳ್ಳು ಹೇಳಿದ್ರು, ಆದ್ರೂ ಕೂಡ ಆಗ್ಲಿಲ್ಲ. ಹಾಗಾಗಿ ಇವತ್ತು ಆ Chintamani ನಗರದಿಂದ ವಿಧಾನಸೌಧಕ್ಕೆ ಇವತ್ತು ಏನು ಪಾದಯಾತ್ರೆ ಮೂಲಕ ಹೋಗಿ ಅಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತದ್ದು ಮತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಕೂಡ ಒಂದು ದೊಡ್ಡ ಸಮಾವೇಶ ಮಾಡಬೇಕು ಇದರ ವಿಚಾರವಾಗಿ ಅನ್ನುವಂತ ವಿಚಾರವನ್ನ ಇಟ್ಕೊಂಡು ಇವತ್ತು ಕಳೆದ 2 ತಿಂಗಳ ಹಿಂದೆ ಬೆಳಗಾಮಲ್ಲಿ ಕಾಂಗ್ರೆಸ್ ಸರ್ಕಾರ 3 ಘೋಷಣೆಗಳನ್ನ ಮಾಡಿತು. ಜೈ ಇವರ ಗಡುವುಗಳು, ಅನೇಕ ಗಡುವುಗಳನ್ನ ಕೊಟ್ಟು ಮಾಡದೇ ಇದ್ದಾಗ ಅಹೋರಾತ್ರಿ ಧರಣಿಯನ್ನ ಮಾಡಿದ್ರು.
Bangalore ಇನಿಂದ ಅನೇಕ ಸಂಘಟನಾ ಪ್ರಮುಖರೆಲ್ಲರೂ ಕೂಡ ಬಂದು ಮಾತನಾಡಿದ್ರು. ಮಹೇಶ್ ಅಣ್ಣವರು ಕೂಡ ಒಮ್ಮೆ ಒಂದ್ಸಾರಿ ಬಂದು ಆ ದಲಿತ ಸಂಘಟನೆಗಳು ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆಯಲ್ಲಿ ಅವರು ಕೂಡ ಭಾಗಿಯಾಗಿದ್ರು. ನಾನು ಕೂಡ 10ನೇ ದಿವಸ ನಾನು ಕೂಡ ಭಾಗಿಯಾಗಿದ್ದೆ. ನಮ್ಮ ಗೋಪಿ ಅಣ್ಣ ಅವ್ರಿಗೂ ಕೂಡ ಹೇಳಿದ್ದೆ, ನೀವು ಒಮ್ಮೆ.
ಈ ಡ್ರಾಮಾದಲ್ಲಿ ಯಾರು ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ ಅನ್ನೋದನ್ನು ನೋಡ್ತಾ ಇದ್ದೀರಿ. ಇವತ್ತು ಈ ದೇಶಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅನಾವರಣ ಮಾಡೋದಕ್ಕೆ ಈ ಸಂವಿಧಾನದಡಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಅದ್ರ ಮೇಲೆ ಪ್ರಮಾಣ ಮಾಡಿ ನಾವೆಲ್ಲಾ ಜಾತಿ ಜನಾಂಗವನ್ನು ಒಟ್ಟಿಗೆ ತಗೊಂಡೋಗ್ತೀರಿ ಅಂತ ಹೇಳಿದಂತ ಈ MC Sudhakar ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಅನಾವರಣ ಮಾಡಕ್ ಹೋದಂತ ಸಂದರ್ಭದಲ್ಲಿ ಸುಮಾರು 200 ಜನ ಪೊಲೀಸರನ್ನ ಅಲ್ಲಿ ಕಾವಲು ಹಾಕಿ ಅದನ್ನ ಅನಾವರಣ ಮಾಡ್ಕೊಡ್ದು ಅಂತ ಹೇಳಿ ತಡೆದಿರ್ತಕ್ಕಂಥವ್ರು ನೋಡಿದ್ರೆ ಇವರು ಎಂತ ಸಂವಿಧಾನ ವಿರೋಧಿ ಅಂತ ಹೇಳ್ಬಿಟ್ಟು ಹೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ನನಗೆ ನಮ್ಮ ಮಾಜಿ ಸಚಿವರಾದಂತ ಮಹೇಶ್ ಅಣ್ಣವರು, ನಮ್ಮ ಮಾಜಿ ಶಾಸಕರು, ಮುಂದಿನ ಶಾಸಕರಾದಂತ ಕೃಷ್ಣಾರೆಡ್ಡಿ ಅಣ್ಣವರು, ಇವರೆಲ್ಲ DC ಅವರಿಂದ ಹಿಡಿದು SP ಅವರಿಂದ ಹಿಡಿದು ಪೊಲೀಸ್ ಇಲಾಖೆ ಪ್ರತಿಯೊಂದು ಇಲಾಖೆಯವರು ಈ ಕಾಂಗ್ರೆಸ್ ಪಕ್ಷದ ಗುಲಾಮರಾಗಿದ್ದಾರೆ. ನೀವು ಹೋರಾಟಕ್ಕೆ ಬರ್ಬೇಕಂತ ಹೇಳಿ ನಮ್ಮ ಗೋಪಿ ಅಣ್ಣವರು ಎಲ್ಲರೂ ಕರೆದ್ರು. ನಾನ್ ಹೇಳ್ದೆ, ಏನಪ್ಪ ಇಲ್ಲೇನಾದ್ರು ಟಿಪ್ಪು ಸುಲ್ತಾನ್ ಅಂತಾಗ್ಲಿ ಇಲ್ಲ ಜಿನ್ನಾಗ್ಲಿ ಏನಾದ್ರು ಪ್ರತಿಮೆ ಏನಾದ್ರು ಅನಾವರಣ ಮಾಡ್ತಾ ಇದ್ದೀರಾ ನಾವು ಅಂತ ಕೇಳಿದೆ ನಾನು. ಯಾಕೆ ಈ ತರ ದ್ವೇಷ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅಂತ ಹೇಳಿ ನಾನು ಇತಿಹಾಸ ತಿಳ್ಕೊಂಡಾಗ MC Sudhakar ಅವರು ಅವ್ರ ತಂದೆ ಅವ್ರ ತಾತನ ಕಾಲದಿಂದನೂ ಇಡೀ Chintamani ತಾಲೂಕಲ್ಲಿ ಒಂದೇ ಒಂದು ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡೋದಕ್ಕೆ ಇದುವರೆಗೂ ಬಿಟ್ಟಿಲ್ಲ ಅಂತೇಳಿ ಸತ್ಯಾಂಶ ಗೊತ್ತಾಯ್ತು. ಇಲ್ಲಿ ಅನೇಕ ದಲಿತ ಪರ ಸಂಘಟನೆಗಳವರು ಅವ್ರ ಬಕೆಟ್ ಹಿಡಿಯಕ್ ಹೋಗ್ತಾ ಇದಾರೆ. ಅವನು ಯಾರ ಇದಾರೆ, ಅವನು ಏನೋ ಅವನ ಹೆಸರು ಏನ, ಅವನ ಹೆಸರು ಹೇಳಕ್ಕೂ ನನ್ಗೆ ನಾಚಿಕೆ ಆಗ್ತೈತೆ. ಅವನು ಏ ನಿನ್ ತಾಕತ್ತಿದ್ರೆ ಬಂದು ಇಲ್ಲಿ ಪ್ರತಿಮೆನ ಅನಾವರಣ ಮಾಡಿ ಅಂತ ಚಾಲೆಂಜ್ ಮಾಡಿದಾನೆ. ಅಲ್ಲಿಂದ ಬಂದು ಅಂಬೇಡ್ಕರ್ ಅಭಿಮಾನಿ ಇಲ್ಲಿ ಪ್ರತಿಮೆಯನ್ನ ಅನಾವರಣ ಮಾಡ್ಬಿಟ್ಟು ಹೋಗಿದ್ದಾನೆ. ಅವನು ಗೆದ್ದಿದ್ದಾನೆ, ಇವನು ಸೋತಿದ್ದಾನೆ.
ತದನಂತರ ಇವರು ಬೆಳಗ್ಗೆಯಿಂದ ಸಂಜೆವರೆಗೂ ಅಂಬೇಡ್ಕರ್ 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 ಅಂತ ಹೇಳ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು, ನಾನು ಅಹಿಂದ ನಾಯಕರು ಅಂತ ಹೇಳ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು ಇವತ್ತು ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡ್ಬೇಕಂದ್ರೆ ಈ ಕೆಲ್ಸಕ್ಕೆ ಬರ್ದಿದ್ದ ನಾಲಾಯಕ್ ಜಿಲ್ಲಾಧಿಕಾರಿ ಇವತ್ತು ಸಚಿವರ ಗುಲಾಮರಾಗಿ ನಡ್ಕೊಂಡು ಇವತ್ತು ಅಂಬೇಡ್ಕರ್ ಪ್ರತಿಮೆಯನ್ನ ಅನಾವರಣ ಮಾಡದೇ ಇರ್ತಕ್ಕಂಥ ರೀತಿಯಲ್ಲಿ ಯಾವುದೋ ಒಂದು ಗಲೀಜ್ ಬಟ್ಟೆಯಲ್ಲಿ ಸುತ್ತಿ ಇಟ್ಟಿರ್ತಕ್ಕಂಥ ನೋಡಿದ್ರೆ ಆ ಡಿಸಿನ ಡಿಸಿ ಕೆಲಸ ಮಾಡೋದಕ್ಕೆ ನಾಲಾಯಕು. ಅದಕ್ಕೋಸ್ಕರ ನಾವು ಯಾವ ದೇಶದಲ್ಲಿದ್ದೀರಿ? ನಾವು ಭಾರತ ದೇಶದಲ್ಲಿದ್ದೀರಾ, ಪಾಕಿಸ್ತಾನದಲ್ಲಿದ್ದೀರಾ? ಇಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಒಂದು ಕೈವಾರ ತಾತ ಇನ್ನು ಭಜನೆ ಮಾಡ್ಬೇಕಂದ್ರೂ ಇವ್ರ ಪರ್ಮಿಷನ್ ಬೇಕು, ಒಂದ್ ಮೈಕ್ ಹಾಕ್ಬೇಕಂದ್ರೂ ಇವ್ರ ಪರ್ಮಿಷನ್ ಬೇಕು, ಒಂದು ಶ್ರೀರಾಮನ ಫ್ಲೆಕ್ಸ್ ಹಾಕ್ಬೇಕಂದ್ರೂ ಇವ್ರ ಪರ್ಮಿಷನ್ ಬೇಕು. ಅದೇ ಟಿಪ್ಪು ಸುಲ್ತಾನು, ಮೊಹಮ್ಮದ್ ಗಜನಿ ಇವ್ರದೆಲ್ಲ ಫ್ಲೆಕ್ಸ್ ಹಾಕೋವಾಗ ಯಾವುದೇ ರೀತಿಯಾದಂತ ಪರ್ಮಿಷನ್ ಬೇಕಾಗಿಲ್ಲ. ಈ ಭಾರತ ದೇಶದಲ್ಲಿ Chikkaballapur ಜಿಲ್ಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಡಿಯಲ್ಲಿ ನಡೀತಾ ಇಲ್ಲ. ಇಲ್ಲಿ ಕಾನೂನು ಶಿಯಾ ಕಾನೂನು ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, MC Sudhakar ಅವರೇ, ನೀವು ದಲಿತರ ಪರವಾಗಿರ್ತೀರಿ ಅಂತ ಏನೋ ತಿಳ್ಕೊಂಡಿದ್ದೆ ನಾನು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಜೊತೆಲಿರ್ತಕ್ಕಂಥ ದಲಿತ ಲೀಡರ್ಗಳನ್ನ ನೀವು ನಡ್ಸ್ಕೊಂತ ಇರ್ತಕ್ಕಂಥ ರೀತಿ, ದಲಿತರ ಮೇಲೆನೆ ಎತ್ತು ಕಟ್ತಾ ಇರ್ತಕ್ಕಂಥ ರೀತಿ ನೋಡಿದಾಗ ನೀವು ಯಾವ ರೀತಿ ಇಲ್ಲಿ ರಾಜಭಾರ ಮಾಡಿದಿರಿ ಅಂತ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿದ ಮಾಹಿತಿ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.